ಸೊ ನಾವೀಗೇನು ಮಾಡೋಣ, DCF calculation ಮೆಥಡ್ನ ಡೀಟೈಲಾಗಿ ನೋಡೋಣ. ಸೊ DCF ಅಥವಾ ಡಿಸ್ಕೌಂಟೆಡ್ ಕ್ಯಾಶ್ ಫ್ಲೋ ಮೆಥಡ್ ಅಂದರೆ ಏನು? ಇದು ನಾನು ಒಂದು ಶೇರ್ಗೆ ಕೊಡ್ತಿರುವ ಬೆಲೆ ಕಡಿಮೆಯ ಜಾಸ್ತಿಯ ಅಂತ ತೋರಿಸುವ ಒಂದು ವಿಧಾನ. ಇದು ಪರ್ಫೆಕ್ಟ್ ವಿಧಾನನ? ಖಂಡಿತ ಅಲ್ಲ. ಶೇರ್ ಮಾರ್ಕೆಟ್ನಲ್ಲಿ ಯಾವುದೂ ಪರ್ಫೆಕ್ಟ್ ಅಲ್ಲ. ಎಲ್ಲನೂ based on our assumptions. Everything is based on assumptions. So ಈ ಡಿಸ್ಕೌಂಟೆಡ್ ಕ್ಯಾಶ್ ಫ್ಲೋ ಮೆಥಡ್ನ ಬಹಳ ಜನ ಫಾಲೋ ಮಾಡ್ತಾರೆ. ಅದಕ್ಕೋಸ್ಕರ this is fairly reasonable method to calculate the intrinsic value of a stock. So ಈಗ TCS for example ₹2,000 trade ಆಗ್ತಿದೆ ಅಂತ ಇಟ್ಕೊಳ್ಳಿ. ನಾನು ಈ TCSಗೆ ಜಾಸ್ತಿ ಬೆಲೆ ಕೊಡ್ತಿದ್ದೀನ, ಕಮ್ಮಿ ಬೆಲೆ ಕೊಡ್ತೀನ ಅಂತ ನನಗೆ ಗೊತ್ತಾಗಬೇಕಲ್ಲ. ಅದಕ್ಕೆ ಏನಾದರೂ ಒಂದು ರೆಫರೆನ್ಸ್ ಬೇಕಲ್ಲ. ಆ ರೆಫರೆನ್ಸ್ನ ನಮ್ಮ ಡಿಸ್ಕೌಂಟೆಡ್ ಕ್ಯಾಶ್ ಫ್ಲೋ ಮೆಥಡ್ ಕೊಡುತ್ತೆ. ಸೊ ನಮ್ಮ ಡಿಸ್ಕೌಂಟೆಡ್ ಕ್ಯಾಶ್ ಫ್ಲೋ ಮೆಥಡ್ ನಿನ್ನ TCSನ ಇವತ್ತಿನ ಬೆಲೆ ₹1,000 ಅಂತ ಹೇಳಿದ್ರೆ, ನಾನು ಆ TCS ಬೆಲೆಗೆ 1,000 ಎಕ್ಸ್ಟ್ರಾ ಕೊಡ್ತಿದ್ದೀನಿ ಅಂತ ಅರ್ಥ ಆಗುತ್ತೆ. So DCF gives us fairly ಒಂದು ಫೇರ್ ಐಡಿಯಾ ಕೊಡುತ್ತೆ ಶೇರಿನ ಬೆಲೆಯ ಬಗ್ಗೆ. ನಾವು ಇದನ್ನು ಕ್ಯಾಲ್ಕುಲೇಟ್ ಮಾಡೋದು ಹೇಗೆ? ಮೊದಲನೇದಾಗಿ ನಾವು ಫ್ರೀ ಕ್ಯಾಶ್ ಫ್ಲೋನ ಕ್ಯಾಲ್ಕುಲೇಟ್ ಮಾಡಬೇಕು. ಅಂದರೆ ನಾವು ಲಾಸ್ಟ್ 3 ಇಯರ್ಸ್ ಆ್ಯಾವ್ರೇಜ್ ತೊಗೊಳ್ಳೋಣ. ಫ್ರೀ ಕ್ಯಾಶ್ ಫ್ಲೋ, ಕಂಪನಿಯ free cash flow. Free cash flow ಅಂದರೆ ಏನು ಗೊತ್ತಿದೆ ಅಲ್ವಾ? ನಾನು ಹೇಳಿದ್ದೆ ಅಲ್ವಾ? ಫ್ರೀ ಕ್ಯಾಶ್ ಫ್ಲೋ ಅಂದರೆ ಕಂಪನಿಯ ಆಪರೇಷನ್ಸ್ನಿಂದ ಜನರೇಟ್ ಆಗುತ್ತಲ್ಲ ಕ್ಯಾಶ್ ಫ್ಲೋ, CFO ಅಂತೀವಲ್ಲ. ಸೊ ಈ ಕ್ಯಾಶ್ ಫ್ಲೋನ ತಗೊಂಡು ಅದರಲ್ಲಿ CWIP ಅಂದರೆ ಕ್ಯಾಪಿಟಲ್ ವರ್ಕ್ ಇನ್ ಪ್ರೋಗ್ರೆಸ್, ಅದನ್ನು ಮೈನಸ್ ಮಾಡಿದ್ರೆ ನಮ್ಮ ಫೈನಾನ್ಷಿಯಲ್ ಸ್ಟೇಟ್ಮೆಂಟ್ಸಲ್ಲಿ ಏನಂತ ಇರುತ್ತೆ? Purchase of property, plants and equipments ಅಂತ ಇರುತ್ತಲ್ಲ, ಅದನ್ನು ನಾವು CWIP ಅಂತೀವಿ. ಅದನ್ನು ನಾವು ಮೈನಸ್ ಮಾಡಿಬಿಟ್ರೆ ನಮ್ಮ CFO ಇಂದ ನಮಗೆ ಫ್ರೀ ಕ್ಯಾಶ್ ಫ್ಲೋ ಸಿಗುತ್ತೆ. ಸೊ ನಾವು ಲಾಸ್ಟ್ ತ್ರೀ ಇಯರ್ದು ಆ್ಯಾವ್ರೇಜ್ CFOನ ತೊಗೊಳ್ಬೇಕು. ಅದಾದ ನಂತರ growth rate of cash flow. ಈ ಸೆಕೆಂಡ್ ಪಾಯಿಂಟ್ ನಾನು ಹೇಳ್ತೀನಿ, ಥರ್ಡ್ ಪಾಯಿಂಟ್ಗೆ ಹೋಗ್ಬೇಡ. Growth rate of cash flow. So ನಾವು ಲಾಸ್ಟ್ 3 ಇಯರ್ಸ್ದು ಆ್ಯಾವ್ರೇಜ್ CFO ಏನು ಕ್ಯಾಶ್ ಫ್ಲೋ ತೊಗೊಂಡ್ವಿ, ಫ್ರೀ ಕ್ಯಾಶ್ ಫ್ಲೋ ತೊಗೊಂಡ್ವಿ. ಅದು 1,000 ಕೋಟಿ ಬಂತು ಅಂತ ಇಟ್ಕೊಳ್ಳಿ. ಸೊ 1,000 ಕೋಟಿ ಫ್ರೀ ಕ್ಯಾಶ್ ಇದೆ. ಈಗ ಈ ಕ್ಯಾಶ್ ಮುಂದಿನ ವರ್ಷ ಎಷ್ಟು ಗ್ರೋ ಆಗ್ಬೋದು ಅಂತ ನಿನ್ನ ಅನಿಸಿಕೆ ಇದೆ? ಫಾರ್ ಎಕ್ಸಾಂಪಲ್, ನಾನು TCS company ಪ್ರತಿ ವರ್ಷ 15% ಗ್ರೋ ಆಗುತ್ತೆ ಅಂತ ಇಟ್ಕೊಂಡಿರ್ತೀನಿ, ಒಂದು ಅಸಂಪ್ಷನ್ ಇಟ್ಕೊಂಡಿರ್ತೀನಿ. ಸೊ ಆಬ್ವಿಯಸ್ಲಿ ನಮ್ಮ ಫ್ರೀ ಕ್ಯಾಶ್ ಸಹ 15% ಗ್ರೋ ಆಗ್ಬೋದು ಅಂತ. ಸೊ ಎವ್ರಿ ಇಯರ್ 15% ಗ್ರೋ ಆಗುತ್ತೆ for next 5 years or even next 10 years. So 10 ಇಯರ್ಸ್ವರೆಗೂ growth rate of cash flow ಎಷ್ಟು? 15% ಅಂತ ನಾವು ತೊಗೊಳ್ಬೋದು. ಹಾಗೆ ನಾವು ಇದನ್ನು ಟೂ ಸ್ಟೇಜ್ನಲ್ಲಿ ಸಹ ಕ್ಯಾಲ್ಕುಲೇಟ್ ಮಾಡ್ಬೋದು. ಕಂಪನಿಯ ಗ್ರೋತು ಫಸ್ಟ್ 5 ಇಯರ್ಸ್ನಲ್ಲಿ ಜಾಸ್ತಿ ಆಗುತ್ತೆ, ಸೆಕೆಂಡ್ 5 ಇಯರ್ಸ್ನಲ್ಲಿ ಕಡಿಮೆ ಆಗುತ್ತೆ ಅಂತ. ಸೊ ಫಸ್ಟ್ 5 ಇಯರ್ಸ್ಗೆ ನಾವು 10%, I mean 15% ತೊಗೊಳ್ಬೋದು, ಸೆಕೆಂಡ್ 5 ಇಯರ್ಸ್ಗೆ 10% ಸಹ ತೊಗೊಳ್ಬೋದು. ಸೊ ಗ್ರೋತ್ ರೇಟ್ನ ಐದರ್ ನೀನು 15% ಅಂತ ಕಾನ್ಸ್ಟೆಂಟ್ ಇಟ್ಕೊಳ್ಬೋದು, ಅಥವಾ ಫಸ್ಟ್ 5 ಇಯರ್ಸ್ಗೆ 15%, ಸೆಕೆಂಡ್ 5 ಇಯರ್ಸ್ಗೆ 10% ಅಂತ ತೊಗೊಳ್ಬೋದು. ನಿನ್ನ ಎಕ್ಸ್ಪೆಕ್ಟೇಷನ್ 20% ಇದ್ದರೆ you can take 20% also. So ಬಿಸ್ನೆಸ್ನ growth ಎಷ್ಟಿದೆ ಅಂತ ನಿನ್ನ ಎಸ್ಟಿಮೇಷನ್ ಇದೆ, ಅಷ್ಟು ತೊಗೊಳ್ಬೇಕು. It's better to be conservative. ಎಲ್ಲವನ್ನ ನಾವು ಎಕ್ಸ್ಪೆಕ್ಟೇಷನ್ಗಳನ್ನ ಕೆಳಗಡೆ ಇಟ್ಕೊಂಡ್ರೆ ಬಹಳ ಒಳ್ಳೆಯದು. So growth rate of cash flow ಆಯ್ತು. ಸೊ ಈ growth rate of cash flow ತೊಗೊಂಡು ಪ್ರೆಸೆಂಟ್ 3 ಇಯರ್ಸ್ನ ಆ್ಯಾವ್ರೇಜ್ನಿಂದ ನೆಕ್ಸ್ಟ್ 10 ಇಯರ್ಸ್ಗೆ ಎಷ್ಟು ಗ್ರೋತ್ ಆಗುತ್ತೆ ಅಂತ ತೊಗೊಂಡು ಅದನ್ನೆಲ್ಲ ಟೋಟಲ್ ಮಾಡಿ ಒಂದು ನಂಬರ್ ಬರುತ್ತೆ ಈಗ. ಸೊ ನಂಬರ್ 10,000 ಕೋಟಿ ಅಂತ ಇಟ್ಕೊ. ಈ 10,000 ಕೋಟಿಯ ಟೈಮ್ ವ್ಯಾಲ್ಯೂ ಎಷ್ಟು? ಸೊ ಟೈಮ್ ವ್ಯಾಲ್ಯೂ ಅಂದ್ರೇನು? ಈ 10,000 ಕೋಟಿ ಕ್ಯಾಶ್ ಫ್ಲೋ ಬರ್ತಿದೆ ಅಂತ ನಾನು TCS ಕಂಪನಿಯನ್ನು ಇವತ್ತು ಬೈ ಮಾಡ್ತಿದ್ದೀನಿ. TCSಗೆ ನಾನು ದುಡ್ಡು ಕೊಡ್ತಾ ಇದ್ದೀನಿ ಇವತ್ತೇ. TCS ಕಂಪನಿಯಲ್ಲಿ ನಾನು ಇನ್ವೆಸ್ಟ್ ಮಾಡ್ತಿದ್ದೀನಿ ಇವತ್ತು. ಈ ದುಡ್ಡನ್ನು ನಾನು TCS ಕಂಪನಿಯಲ್ಲಿ ಇನ್ವೆಸ್ಟ್ ಮಾಡೋಕೆ ಮುಂಚೆ ಯಾವುದಾದ್ರೂ ಒಂದು ಬ್ಯಾಂಕ್ನಲ್ಲಿ ಇಟ್ಟಿದ್ದಿದ್ರೆ ಅವರು ನನಗೆ ಫಾರ್ ಎಕ್ಸಾಂಪಲ್ 10% ಬಡ್ಡಿ ಕೊಡ್ತಿದ್ರು ವರ್ಷಕ್ಕೆ ಅಂತ ಇಟ್ಕೊಳ್ಳಿ. ನಾನು ಆ 10% ಬಡ್ಡಿಯನ್ನು ಬಿಟ್ಟು TCS ಕಂಪನಿಯಲ್ಲಿ ಇನ್ವೆಸ್ಟ್ ಮಾಡ್ತಿದ್ದೀನಿ. So this is called opportunity cost. So ಈ ಅಪಾರ್ಚುನಿಟಿಯನ್ನು ಮಿಸ್ ಮಾಡಿಕೊಂಡು, ಬ್ಯಾಂಕ್ನಲ್ಲಿ ಸೇಫಾಗಿ 10% ಬಡ್ಡಿ ಬರೋದನ್ನು ಮಿಸ್ ಮಾಡಿಕೊಂಡು ನಾನು TCSನಲ್ಲಿ ಇನ್ವೆಸ್ಟ್ ಮಾಡ್ತೀನಿ. ವೈ? Because ನನಗೆ 10,000 ಕೋಟಿ ಕ್ಯಾಶ್ನ ಅವರು ನನಗೆ ಕೊಡ್ತಾರೆ ಅಂತ. Because I am the owner of TCS company ಅಲ್ವಾ? Because I am buying TCS company. ಅವರು ಈ 10,000 ಕೋಟಿಯನ್ನು ಇನ್ನು ಮುಂದಿನ 10 ವರ್ಷದಲ್ಲಿ ನನಗೆ ಕೊಡ್ತಾರೆ. ಅದಕ್ಕೋಸ್ಕರ ನಾನು ಇವತ್ತೇ ಇನ್ವೆಸ್ಟ್ ಮಾಡ್ತಿದ್ದೀನಿ. ಸೊ ಈ 10,000 ಕೋಟಿಯ ಇವತ್ತಿನ ಬೆಲೆ ಎಷ್ಟು? Because ನಾನು ಕಂಪನಿಯನ್ನು ಬೈ ಮಾಡ್ತಿರೋದು ಇವತ್ತು, ಫ್ಯೂಚರ್ನಲ್ಲಿ ನನಗೆ ಪ್ರಾಫಿಟ್ ಬರುತ್ತೆ ಅಂತ ಇವತ್ತು ನಾನು ಪರ್ಚೇಸ್ ಮಾಡ್ತಿದ್ದೀನಿ. ಆದ್ದರಿಂದ ಈ 10,000 ಕೋಟಿ ನನಗೆ ಬರ್ತಿದೆಯಲ್ಲ, ಅದರ ಇವತ್ತಿನ ಬೆಲೆ ಏನು? ಇವತ್ತಿನ ಬೆಲೆ ಏನು ಅಂದರೆ ನಾವು ಡಿಸ್ಕೌಂಟ್ ರೇಟ್ ಅಂತೀವಿ ಇದನ್ನು, ಅದು ಅಪರ್ಚುನಿಟಿ ಕಾಸ್ಟ್ ಅಂತೀವಲ್ಲ, ಅದನ್ನು ಇನ್ನೊಂದು ಹೆಸರಲ್ಲಿ ಡಿಸ್ಕೌಂಟ್ ರೇಟ್ ಅಂತ ಕರಿತೀವಿ. ಇದಕ್ಕೆ ನಾವೇನು ಮಾಡಬೇಕು? ಡಿಸ್ಕೌಂಟ್ ಮಾಡಬೇಕು 10-10%ಇಂದ ಎವ್ರಿ ಇಯರ್. ಸೊ ನೀವು ಇದನ್ನೆಲ್ಲ ತಲೆ ಕೆಡಿಸ್ಕೊಳ್ಬೇಕಾಗಿಲ್ಲ, ಇದರ ರೆಡಿಮೇಡ್ ಕ್ಯಾಲ್ಕುಲೇಟರ್ ಇದೆ. ನಾನು ಜಸ್ಟ್ ಮೀನಿಂಗ್ ಹೇಳ್ತಿದ್ದೀನಿ, ಅರ್ಥ ಮಾಡಿಸ್ತಿದ್ದೀನಿ ಅಷ್ಟೇ, ಇದು ಏನೇನು ಒಂದೊಂದು ಪಾಯಿಂಟು ಅಂತ. So time value of money ಅಂತ ಗೊತ್ತಾಯಿತು. ನಮ್ಮ ಫ್ಯೂಚರ್ ಕ್ಯಾಶ್ ಫ್ಲೋ 10,000 ಕೋಟಿ ಇದೆಯಲ್ಲ, ಅದರ ಇವತ್ತಿನ ವ್ಯಾಲ್ಯೂ ಎಷ್ಟು? Because 100 ರೂಪಾಯಿ ಇವತ್ತಿನ ಬೆಲೆ ಮುಂದಿನ ವರ್ಷ 100 ರೂಪಾಯಿ ಇರೋಲ್ಲ. ಅದಕ್ಕೋಸ್ಕರ ನಾವೇನು ಮಾಡಬೇಕು? ಟೈಮ್ ವ್ಯಾಲ್ಯೂ ಆಫ್ ಮನಿನ ಕ್ಯಾಲ್ಕುಲೇಟ್ ಮಾಡಬೇಕು. ಅದಾದ ನಂತರ net present value of future cash flow. So ಈ ಟೋಟಲ್ 10,000 ಕೋಟಿಯನ್ನು ನಾವು ಟೈಮ್ ವ್ಯಾಲ್ಯೂಯಿಂದ ಮೈನಸ್ ಮಾಡಿ ಡಿಸ್ಕೌಂಟ್ ಮಾಡಿ ಟೋಟಲ್ ಇನ್ನೂ ಒಂದು ನಂಬರ್ ಬರುತ್ತಲ್ಲ, ಫಾರ್ ಎಕ್ಸಾಂಪಲ್ 7,500 ಕೋಟಿ ಬಂತು ಅಂತ ಇಟ್ಕೊಳ್ಳಿ. ಈ 7,500 ಕೋಟಿಯನ್ನು ನಾವು ನೆಟ್ ಪ್ರೆಸೆಂಟ್ ವ್ಯಾಲ್ಯೂ ಅಂತ ಕರಿತೀವಿ. ಅದಾದ ನಂತರ ಟರ್ಮಿನಲ್ ವ್ಯಾಲ್ಯೂ. ಸೊ ನಾವೀಗ 10 ವರ್ಷ ಮಾತ್ರ ಕ್ಯಾಲ್ಕುಲೇಟ್ ಮಾಡಿದ್ವಿ ಇನ್ನು ಕಂಪನಿಯ ಗ್ರೋತ್ನ. 10 ವರ್ಷ ಆದಮೇಲೂ ಕಂಪ್ನಿ ಇದ್ದೇ ಇರುತ್ತೆ ಅಲ್ವಾ? ಸೊ ನಮ್ಮ ಎಸ್ಟಿಮೇಷನ್ ಏನು? 10 ವರ್ಷ ಮಾತ್ರ ಹೈ ಗ್ರೋತ್ ಕಾಣುತ್ತೆ, 10 to 15% growth ಕಾಣುತ್ತೆ. 10 ವರ್ಷದ ನಂತರ ಅದು ಇನ್ನೂ ಸ್ಲೋ ಆಗ್ಬೋದು ಗ್ರೋತ್ ರೇಟು. ಸೊ ಕನ್ಸರ್ವೇಟಿವ್ಲಿ ನಾನೇನು ಮಾಡ್ತೀನಿ, 2%, 1%ಇಂದ 2% ತೊಗೊಳ್ತೀನಿ. ಸೊ ನೀವು you can take 5% also, ನಿಮ್ಮ ಇಷ್ಟ ಬಂದರೆ. ಸೊ ನಾನು 1 to 2% ತೊಗೊಳ್ತೀನಿ. ಆ 1 to 2% ಗ್ರೋತ್ನಿಂದ ಕಂಪನಿ ಬೆಳೀತಾ ಇದೆ beyond 10 years. So beyond 10 years ಕಂಪನಿಯ ವರ್ತ್ ಏನು, ವ್ಯಾಲ್ಯೂ ಏನು, ಅದನ್ನು ನಮ್ಮ ಟರ್ಮಿನಲ್ ವ್ಯಾಲ್ಯೂ ಕ್ಯಾಲ್ಕುಲೇಟ್ ಮಾಡುತ್ತೆ. ಅರ್ಥ ಆಯ್ತಲ್ಲ? And present value of terminal value same. So beyond 10 years ನಾವು ಟರ್ಮಿನಲ್ ವ್ಯಾಲ್ಯೂನ ಕ್ಯಾಲ್ಕುಲೇಟ್ ಮಾಡ್ತಿದ್ದೀವಿ, ಬಟ್ ಆ ಟರ್ಮಿನಲ್ ವ್ಯಾಲ್ಯೂನ ಇವತ್ತಿನ ಬೆಲೆ ಎಷ್ಟು ಅನ್ನೋದನ್ನು ನಮಗೆ present value of terminal value ತೋರಿಸುತ್ತೆ. Then net debt. Net debt ಅಂದ್ರೇನು? ನಿನ್ನ ಸಾಲ ಎಷ್ಟಿದೆ, ಸಾಲದಿಂದ ನಿನ್ನ ಕ್ಯಾಶ್ ಆ್ಯಂಡ್ ಕ್ಯಾಶ್ ಈಕ್ವಲೆಂಟ್ನ ಮೈನಸ್ ಮಾಡ್ತೀಯ, ಆವಾಗ ನಿನಗೆ ನೆಟ್ ಡೆಟ್ ಸಿಗುತ್ತೆ. ಸೊ ಈ ನೆಟ್ ಡೆಟ್ನ ಏನು ಮಾಡಬೇಕು? ನೆಟ್ ಪ್ರೆಸೆಂಟ್ ವ್ಯಾಲ್ಯೂ ಇರುತ್ತಲ್ಲ, ನೆಟ್ ಪ್ರೆಸೆಂಟ್ ವ್ಯಾಲ್ಯೂಗೆ ಆ್ಯಡ್ ಮಾಡಬೇಕು. Then share ಪ್ರೈಸ್ನ ಕ್ಯಾಲ್ಕುಲೇಟ್ ಮಾಡೋದು, share price net present value divided by number of shares. ಇದೆಲ್ಲ ಹೆಸರುಗಳಿದಾವಲ್ಲ, ಇದನ್ನು ನೆನ್ಪಿಟ್ಕೊಂಡ್ರೆ ಸಾಕು, ಇದನ್ನು ಕ್ಯಾಲ್ಕುಲೇಟ್ ಮಾಡೋದು ನೆನ್ಪಿಟ್ಕೊಬೇಕಾಗಿಲ್ಲ. So there are multiple sites to calculate ನಾನು ticker.finology.comಲ್ಲಿ ನಿಮಗೆ ಕ್ಯಾಲ್ಕುಲೇಟ್ ಮಾಡೋದು ಹೇಗೆ ಅಂತ ಹೇಳ್ಕೊಡ್ತೀನಿ. So let's go to the ticker.finology.in. Okay, ನಾನೀಗ ಏನು ಮಾಡಿದ್ದೀನಿ, DCF calculator open ಮಾಡಿದ್ದೀನಿ ಫಿನಾಲಜಿದು. ನಾವೀಗ ಏನು ಮಾಡೋಣ, ಹಿಂದೂಸ್ತಾನ್ ಯೂನಿಲಿವರ್ದು DCFನ ಕ್ಯಾಲ್ಕುಲೇಟ್ ಮಾಡೋಣ. ಮೊದಲನೇದಾಗಿ ನಾವೇನು ಮಾಡಬೇಕು, DCF ಕ್ಯಾಲ್ಕುಲೇಟರ್ನ ಓಪನ್ ಮಾಡಬೇಕು ಫಿನಾಲಜಿದು. ನಾನು ಲಿಂಕ್ ಕಳಿಸಿರ್ತೀನಿ. DCF calculator open ಆಗಿದೆ. ಆನಂತರ ನಾವೇನು ಮಾಡಬೇಕು, ಹಿಂದೂಸ್ತಾನ್ ಯೂನಿಲಿವರ್ ಪೇಜ್ನ ಸ್ಕ್ರೋಲ್ ಡೌನ್ ಮಾಡಿ ಫೈನಾನ್ಷಿಯಲ್ ರಿಪೋರ್ಟ್ಗಳನ್ನ ಡೌನ್ಲೋಡ್ ಮಾಡಬೇಕು. 2021, 2020, ಲಾಸ್ಟ್ 2 ಇಯರ್ಸ್ ಮಾಡಿದ್ರೆ ನಾವು 3 ಇಯರ್ಸ್ ಡೇಟಾನ ನೋಡ್ಬೋದಲ್ವ. ಸೊ ಫೈನಾನ್ಷಿಯಲ್ ರಿಪೋರ್ಟ್ಗಳನ್ನ, I mean annual ರಿಪೋರ್ಟ್ಗಳನ್ನ ನಾನು ಡೌನ್ಲೋಡ್ ಮಾಡಿ ಇಟ್ಕೊಂಡಿದ್ದೀನಿ. ಆ್ಯನ್ಯುವಲ್ ರಿಪೋರ್ಟ್ನಲ್ಲಿ ನಾವೇನು ಮಾಡಬೇಕು, ಕ್ಯಾಶ್ ಫ್ಲೋ ಸ್ಟೇಟ್ಮೆಂಟ್ನ ಓಪನ್ ಮಾಡಬೇಕು. ಕ್ಯಾಶ್ ಫ್ಲೋ ಸ್ಟೇಟ್ಮೆಂಟ್ನಲ್ಲಿ ಏನು ಮಾಡಬೇಕು, ಫ್ರೀ ಕ್ಯಾಶ್ ಫ್ಲೋನ ಕ್ಯಾಲ್ಕುಲೇಟ್ ಮಾಡಬೇಕು. ಫ್ರೀ ಕ್ಯಾಶ್ ಫ್ಲೋದ ಫಾರ್ಮುಲಾ ಏನು? ನಿನ್ನ ಕ್ಯಾಶ್ ಆಪರೇಟಿಂಗ್ ಪ್ರಾಫಿಟ್ ಮೈನಸ್ ನಿನ್ನ capital work in progress. Capital work in ಪ್ರೋಗ್ರೆಸ್ನ ನಮ್ಮ ಕ್ಯಾಶ್ ಫ್ಲೋ ಸ್ಟೇಟ್ಮೆಂಟ್ನಲ್ಲಿ ಏನಂತ ಬರೆದಿರ್ತಾರೆ? Purchase of property, plant and equipment ಅಂತ ಬರೆದಿರ್ತಾರೆ. ಕ್ಯಾಶ್ ಫ್ಲೋ ಸ್ಟೇಟ್ಮೆಂಟ್ನಲ್ಲಿ ನಾವೇನು ಮಾಡಬೇಕು ಅಂದರೆ 2021ನೇ ಇಸ್ವಿಯ ನೆಟ್ ಕ್ಯಾಶ್ ಫ್ಲೋ ನೋಡಬೇಕು. ನೆಟ್ ಕ್ಯಾಶ್ ಫ್ಲೋ 9163 ಇದೆ, ಮೈನಸ್ 741 crores, ಮೈನಸ್ 741 crores ಎಷ್ಟಾಯಿತು? 8422 ಆಯ್ತಲ್ಲ. ಸೊ ಅದನ್ನು ನಾನು ಆಲ್ರೆಡಿ ಇಲ್ಲಿ ಬರೆದಿದ್ದೀನಿ ನೋಡಿ. So this is first years. Next 2020 ಮಾಡೋಣ ಈಗ. 7623 ನೆಟ್ ಕ್ಯಾಶ್ ಫ್ಲೋ ಇದೆ, 850 ನಮ್ಮ ಏನದು capital work in progress. Purchase of property, plant and equipment ಎಷ್ಟಿದೆ ಲಾಸ್ಟ್ ಇಯರು? 850. So 7623 minus 850 ಎಷ್ಟಾಯಿತು? 6733 ಆಯಿತು. This is second year. ಈಗ ನಾವೇನು ಮಾಡಬೇಕು, ಥರ್ಡ್ ಇಯರ್ದು ನೋಡಬೇಕು. ಥರ್ಡ್ ಇಯರ್ದಲ್ಲಿ ಲಾಸ್ಟ್ ಇಯರ್ ಆ್ಯನ್ಯುವಲ್ ರಿಪೋರ್ಟ್ನ ನೋಡಿದ್ರೆ cash flow from investing activities ಎಷ್ಟಿದೆ? 5800 ಇದೆ. ಪರ್ಚೇಸ್ ಆಫ್ ಪ್ರಾಪರ್ಟಿ ಪ್ಲಾಂಟ್ ಎಷ್ಟಿದೆ? 695 ಇದೆ. ಸೊ ಎಷ್ಟಾಯ್ತು ಅದು? 5105 ಆಯಿತು. ನಾವು what we have to do, ಈ ಮೂರು ಇಯರ್ದು ಆ್ಯಾವ್ರೇಜ್ ಕ್ಯಾಲ್ಕುಲೇಟ್ ಮಾಡಬೇಕು. ಆ್ಯಾವ್ರೇಜ್ ಕ್ಯಾಲ್ಕುಲೇಟ್ ಮಾಡಿದ್ರೆ ಎಷ್ಟು ಬರುತ್ತೆ? 6766 ಬರುತ್ತೆ, 6766 crores. So ನಾವೀಗ DCF ಕ್ಯಾಲ್ಕುಲೇಟರ್ಗೆ ಹೋಗಿ ಏನು ಮಾಡೋಣ, ಇಲ್ಲಿ ವಿಚಿತ್ರವಾಗಿರೋದನ್ನೆಲ್ಲ ಅಳಿಸ್ಬಿಡೋಣ. ಇನಿಷಿಯಲ್ ಫ್ರೀ ಕ್ಯಾಶ್ ಫ್ಲೋ ನಾವು ಎಷ್ಟು ಹಾಕಬೇಕು? 6766. ನಾವು ಆ್ಯಾವ್ರೇಜ್ ಮಾಡಿದ್ವಲ್ಲ ಇದು ಮೂರದು. Next discount rate. Discount rate ಅಂದ್ರೇನು? Cost of capital. ಯಾವುದು ಕಾಸ್ಟ್ ಆಫ್ ಕ್ಯಾಪಿಟಲ್? ನಾವು ಬ್ಯಾಂಕ್ನಲ್ಲಿ ಈ ದುಡ್ಡನ್ನು HULನಲ್ಲಿ ಇನ್ವೆಸ್ಟ್ ಮಾಡೋದು ಬಿಟ್ಟು ಬ್ಯಾಂಕ್ನಲ್ಲಿ ಇನ್ವೆಸ್ಟ್ ಮಾಡಿದ್ರೆ ನಮ್ಗೆ ಎಷ್ಟು ಬಡ್ಡಿ ಸಿಗ್ತಿತ್ತು? 7% ಅಲ್ವಾ? ಅದನ್ನು ನಾವಿಲ್ಲಿ ಬರೆಯೋಣ. Next growth rate. First 1 to 5 years ನಾನು HUL ಇನ್ನೂ ಜಾಸ್ತಿ ಜಾಸ್ತಿ ಗ್ರೋ ಆಗ್ತಿದೆ, ಬಟ್ ನಾನು 15 ಕನ್ಸರ್ವೇಟಿವ್ ಆಗಿ 15% ತೊಗೊಂಡಿದ್ದೀನಿ. ಆ್ಯಂಡ್ 5 ಇಯರ್ಸಿಂದ 10 ಇಯರ್ಸ್, 6th ಇಯರಿಂದ 10 ಇಯರ್ವರೆಗೂ ಅಂದರೆ ಸೆಕೆಂಡ್ 5 ಇಯರ್ಸು ಎಷ್ಟು ಗ್ರೋತ್ ಆಗುತ್ತೆ? 10% ಅಂತ ತೊಗೊಂಡಿದ್ದೀನಿ. Terminal rate after 10 years HUL ಎಷ್ಟು ಫಾಸ್ಟಾಗಿ ಗ್ರೋ ಆಗುತ್ತೆ ಅಂದರೆ 2% ನಾನು ಹಾಕಿದ್ದೀನಿ. ಇದೆಲ್ಲ ಅಸಂಪ್ಷನ್ನು. ಆಬ್ವಿಯಸ್ಲಿ HUL ಇನ್ನೂ ಜಾಸ್ತಿ ಗ್ರೋ ಆಗುತ್ತೆ, ಇನ್ನೂ ಲೈಕ್ ಪರ್ಸೆಂಟೇಜ್ ಆಫ್ ರಿಟರ್ನ್ಸ್ ಇನ್ನೂ ಜಾಸ್ತಿ ಬರ್ಬೋದು. ಮಾರ್ಕೆಟ್ ಕ್ಯಾಪಿಟಲೈಸೇಷನ್ ಎಷ್ಟು? 5,57,205. ಇದನ್ನೆಲ್ಲಿ ನೋಡೋದು? Let's go to the screener. ಸ್ಕ್ರೀನರ್ನಲ್ಲಿ market cap ಇಲ್ಲಿದೆ ನೋಡಿ. ಸೊ ಮಾರ್ಕೆಟ್ ಕ್ಯಾಪ್ 5,57,205, ಕರೆಂಟ್ ಪ್ರೈಸ್ 2,372 ಆಯ್ತಲ್ವಾ? ಅದೆರಡನ್ನು ನಾವು DCFನಲ್ಲಿ ಏನು ಮಾಡಬೇಕು? Current market, I mean current share price ಬರೀಬೇಕು. ಅದಾದ ನಂತರ ಮಾರ್ಕೆಟ್ ಕ್ಯಾಪಿಟಲೈಸೇಷನ್ ಬರೀಬೇಕು. Next net debt. Net ಡೆಟ್ನ calculate ಮಾಡೋದು ಹೇಗೆ? ನಿಮ್ಮ borrowings minus cash and cash equivalents. So cash and cash equivalents ಎಷ್ಟಿದೆ? 4,471 ಕೋಟಿ ಇದೆ. ಈಗ ಬಾರೋಯಿಂಗ್ಸ್ನ ಚೆಕ್ ಮಾಡೋಣ. ಬಾರೋಯಿಂಗ್ಸ್ ಎಲ್ಲಿ ಬರುತ್ತೆ? ನಮ್ಮ ಬ್ಯಾಲೆನ್ಸ್ ಶೀಟ್ನಲ್ಲಿ ಬರುತ್ತೆ. ಬಾರೋಯಿಂಗ್ಸ್ ಎಷ್ಟಿದೆ? 0. ಸೊ ನಮ್ಮ ಹತ್ರ ಎಕ್ಸ್ಟ್ರಾ ಕ್ಯಾಶ್ ಇದೆ 4,471 ಕೋಟಿ, ಸಾಲ ಇಲ್ಲ. ಈಗ ನಮ್ಮ ನೆಟ್ ಡೆಟ್ನ ಫಾರ್ಮುಲಾ ಏನಪ್ಪ? Net debt equals borrowings minus ನಮ್ಮ ಕ್ಯಾಶ್. ನಿನ್ನ ಬಾರೋಯಿಂಗ್ಸ್ ಎಷ್ಟಿದೆ? 0 ಮೈನಸ್ ಕ್ಯಾಶ್ ಎಷ್ಟಿದೆ? 4,471 ಕೋಟಿ. ಆನ್ಸರ್ ಎಷ್ಟು ಬಂತು? ಮೈನಸ್ 4,471 ಕೋಟಿ. ಅಂದರೆ ಎಕ್ಸಸ್ ಕ್ಯಾಶ್ ನಿನ್ನ ಹತ್ರ ಇದೆ ಅಂತ. ಸೊ ಅದನ್ನು ನಾವಿಲ್ಲಿ ಬರಿಬೇಕು, ಮೈನಸ್ 4,471 ಕೋಟಿ ಅಂತ. ಇಷ್ಟೆಲ್ಲ ಮಾಡಾದ ನಂತರ ನಾವು ಕ್ಯಾಲ್ಕ್ಯುಲೇಟ್ ಮಾಡಿದ್ರೆ DCFನ ಏನು ಬರ್ತದೆ? 1,390 ರೂಪಾಯಿ ಬರ್ತಿದೆ. ಅಂದರೆ ನಿನ್ನ ಅಸಂಪ್ಷನ್ಸ್ ಪ್ರಕಾರ ನೀನು HULಗೆ ಕೊಡಬಹುದಾದ ಫೇರ್ ಅಮೌಂಟ್ ಎಷ್ಟು ಅಂದರೆ, ಫೇರ್ ವ್ಯಾಲ್ಯೂ ಎಷ್ಟು ಅಂದರೆ that is 1,390, 1,400 ರೂಪಾಯಿ ಅಂತ ಇಟ್ಕೊಳ್ಳಿ. ಪ್ರೆಸೆಂಟ್ ಮಾರ್ಕೆಟ್ ಪ್ರೈಸ್ ಎಷ್ಟಿದೆ? 2,372. ಅಂದರೆ 600-700 ರೂಪಾಯಿ ಜಾಸ್ತಿ ಕೊಡ್ತೀರಿ ನೀವು ಮಾರ್ಕೆಟ್ ವ್ಯಾಲ್ಯೂ ಪ್ರಕಾರ ಪರ್ಚೇಸ್ ಮಾಡಿದ್ರೆ ಅಂತ ಹೇಳ್ತಿದೆ ನಮ್ಮ DCF method. So usually ನೀನು ನೆಕ್ಸ್ಟ್ ಟೈಮ್ HULನ ಬೈ ಮಾಡಬೇಕು ಅಂದರೆ ಯಾವಾಗ ಬೈ ಮಾಡಬೇಕು? 1,390 ರೂಪಾಯಿಗೆ ಬಂದಾಗ ಬೈ ಮಾಡಬೇಕು ಅಂತ. ಆಗಲೇ ಹೇಳ್ದಂಗೆ ಈ ಥರ ಇಂಟ್ರಿನ್ಸಿಕ್ ವ್ಯಾಲ್ಯೂಗಳನ್ನ ಫೇರ್ ವ್ಯಾಲ್ಯೂಗಳಲ್ಲಿ ಇನ್ವೆಸ್ಟ್ ಮಾಡಬೇಕು ಅಂದರೆ ಮಾರ್ಕೆಟ್ ಸಕ್ಕದಾಗಿ ಫಾಲ್ ಆಗಿರಬೇಕು. ಆ ಫಾಲ್ ಆಗಿದ್ದಾಗ ನಾವು DCFನ ಮಾಡಿದ್ರೆ ನಮಗೆ ಒಳ್ಳೆ ಒಳ್ಳೆ ಕಂಪನಿಗಳು ಸಿಗ್ತವೆ. ಸೊ DCFನ ಎಲ್ಲ ಮೂಮೆಂಟ್ಗಳಲ್ಲೂ ಅಪ್ಲೈ ಮಾಡ್ತಾ ಕೂತ್ಕೊಂಡ್ರೆ ನಮಗೆ ಒಳ್ಳೊಳ್ಳೆ ಕಂಪ್ನಿಗಳು ಮಿಸ್ ಆಗ್ತವೆ. ಹಾಗಿದ್ರೆ ನಾವು ಯಾವ ಮೆಥಡ್ನಲ್ಲಿ ಪರ್ಚೇಸ್ ಮಾಡಬೇಕು ಸ್ಟಾಕ್ಗಳನ್ನ? ಯಾವುದಾದ್ರೂ ಬೆಟರ್ ಮೆಥಡ್ ಇದೆಯಾ? ಸಿ, ಯಾವುದು ಬೆಟರ್ ಮೆಥಡ್ ಇಲ್ಲ, ಯಾವುದು ವರ್ಸ್ಟ್ ಮೆಥಡ್ ಇಲ್ಲ. ಸ್ಟಾಕ್ ಮಾರ್ಕೆಟ್ ಇರೋದೇ ಅಸಂಪ್ಷನ್ಗಳ ಮೇಲೆ ನಿಂತಿರೋದು. ಆದ ಕಾರಣ what I follow, ನಾ ಏನು ಫಾಲೋ ಮಾಡ್ತೀನಿ ಅಂದರೆ ಟೆಕ್ನಿಕಲ್ ಅನಾಲಿಸಿಸ್ ಫಾಲೋ ಮಾಡ್ತೀನಿ ಫಾರ್ ಎಂಟ್ರೀಸ್. ಫಂಡಮೆಂಟಲಿ ಸ್ಟ್ರಾಂಗ್ ಇರುವ ಸ್ಟಾಕ್ಗಳಲ್ಲಿ ಟೆಕ್ನಿಕಲ್ ಅನಾಲಿಸಿಸ್ನ ನಾವು ಫಾಲೋ ಮಾಡಿಬಿಟ್ರೆ we get good entries. And ಅಕಸ್ಮಾತು God forbid 30% 40% market ಬಿದ್ದರೂ ಸಹ ನಮ್ಮ ಸ್ಟಾಕ್ ಫಂಡಮೆಂಟಲಿ ಸ್ಟ್ರಾಂಗ್ ಇದೆ ಅಂತ ನಾವು ಹೋಲ್ಡ್ ಮಾಡ್ಬೋದು, ತಲೆ ಕೆಡಿಸ್ಕೊಳ್ಳೋ ಅಗತ್ಯ ಇಲ್ಲ. ವಾರನ್ ಬಫೆಟ್ ಹೇಳ್ದಂಗೆ ರಾತ್ರೋರಾತ್ರಿ 50% ಬಿದ್ದರೂ ನಿನ್ನ ಸ್ಟಾಕು ನಿನಗೆ ಭಯ ಆಗಬಾರ್ದು, ಆ ಥರದ ಸ್ಟಾಕ್ಗಳನ್ನ ಪಿಕ್ ಮಾಡು ಅಂತ ಹೇಳಿದ್ರಲ್ಲ.
ಅದಕ್ಕೋಸ್ಕರ ನಾವು ಫಂಡಮೆಂಟಲ್ ಅನಾಲಿಸಿಸ್ನ ಇಷ್ಟೆಲ್ಲ ಕಲ್ತಿದ್ದು. ಅರ್ಥ ಆಯ್ತಲ್ಲ? So this is the DCF. Okay, ಇಲ್ಲಿ ಒಂದು ಇಂಪಾರ್ಟೆಂಟ್ ವಿಷಯ ಏನು ಗೊತ್ತಾ? ಈ DCF ನಮಗೆ ಕೊಡೋದು ಫೇರ್ ವ್ಯಾಲ್ಯೂನ. ಫೇರ್ ವ್ಯಾಲ್ಯೂ ಅಂದರೆ ಏನು? ಅದಕ್ಕೆ ನ್ಯಾಯಯುತವಾದ ಬೆಲೆ ಅಂತ. ನ್ಯಾಯಯುತ ಬೆಲೆ, ನಿನಗೆ ಡಿಸ್ಕೌಂಟ್ ಸಿಗ್ತಿಲ್ಲ ಅಥವಾ ಪ್ರಾಫಿಟ್ ಸಿಗ್ತಿಲ್ಲ, ಇದು ಜಸ್ಟ್ ನ್ಯಾಯಯುತ ಬೆಲೆ. ಹಂಗಂದರೆ ಏನು ಅಂದರೆ, ಈಗ ನಾವು ಆವಾಗಲಿಂದ ಅಸ್ಯೂಮ್ ಮಾಡ್ಕೊಂಡ್ವಿ ಏನು, ಫ್ರೀ ಕ್ಯಾಶ್ ಫ್ಲೋ ನಮ್ಮ ನೆಕ್ಸ್ಟ್ 10 ಇಯರ್ಸ್ಗೆ ಏನು 15% ಗ್ರೋ ಆಗುತ್ತೆ ಫಸ್ಟ್ 5 ಇಯರ್ಸ್, ಆಮೇಲೆ 10% ಗ್ರೋ ಆಗುತ್ತೆ. ಅದನ್ನೆಲ್ಲ ಟೋಟಲ್ ಮಾಡಿ ಒಂದು ಅಮೌಂಟ್ ಬಂತು, 10,000ನೋ 20,000ನೋ ಬಂತು. ಅದ್ರ ಜೊತೆಗೆ ಟರ್ಮಿನಲ್ ವ್ಯಾಲ್ಯೂ ಕ್ಯಾಲ್ಕುಲೇಟ್ ಮಾಡಿದ್ವಿ, ಅದು ಒಂದು 500 ರೂಪಾಯಿ ಬಂತು. ಇದೆಲ್ಲವನ್ನು ಸೇರಿ 1,500 ರೂಪಾಯಿ ಆಯಿತು. ನಾವು ಶೇರ್ ವ್ಯಾಲ್ಯೂ ಒಂದು 500 ಜನ ಇದ್ದೀರಿ ಶೇರ್ ಹೋಲ್ಡರ್ಸ್ಗಳು. ಸೊ ಒಬ್ಬೊಬ್ಬರಿಗೆ 3-3 ರೂಪಾಯಿ ಬರ್ತದೆ, 3 ರುಪೀಸ್. ಸೊ ನೀನು ಇದನ್ನು ಫೇರ್ ವ್ಯಾಲ್ಯೂ ಅಂತೀವಿ. ಸೊ ಅದಕ್ಕೆ ಬೆಂಜಮಿನ್ ಗ್ರಹಾಮ್ ಹೇಳೋದೇನು, ನೀವು ಮಾರ್ಜಿನ್ ಆಫ್ ಸೇಫ್ಟಿ ಇಟ್ಕೊಂಡು ಪರ್ಚೇಸ್ ಮಾಡಿ ಅಂತ. ಆ್ಯಕ್ಚುಲಿ ಅವ್ರು ಹೇಳೋದೇನು, ಇದು ಫೇರ್ ವ್ಯಾಲ್ಯೂ ಆದರೆ ಇದಕ್ಕಿಂತ ಹಿಂದ್ಗಡೆ ನೀವು ಹೋಗಿ ಪರ್ಚೇಸ್ ಮಾಡಬೇಕು. ಈಗ 1,400 ರೂಪಾಯಿ ಫೇರ್ ವ್ಯಾಲ್ಯೂ, ನ್ಯಾಯಯುತ ಬೆಲೆ. ನಿಮಗೆ ಡಿಸ್ಕೌಂಟ್ ಸಿಗಬೇಕು, ಚೀಪ್ನಲ್ಲಿ ಸಿಗಬೇಕು ಆ ಸ್ಟಾಕ್ನ ಅಂದರೆ ನೀವು ಹೆಚ್ಚು ಕಮ್ಮಿ 1,000 ರೂಪಾಯಲ್ಲೋ 500 ರೂಪಾಯಲ್ಲೋ ಪರ್ಚೇಸ್ ಮಾಡಬೇಕು. ಸೊ ಇದರ ಫೇರ್ ವ್ಯಾಲ್ಯೂ 1,400. ನೀನೇನಾದರೂ 1,400 ಬೆಲೆಯ ಸೈಟ್ನ ಬರೀ 500 ರೂಪಾಯಿಗೆ ತೊಗೊಂಡ್ರೆ ನಿನಗೆ ಕಡಿಮೆ ಬೆಲೆಗೆ ಸಿಕ್ತು, ನೀನು ಮುಂದೆ ಪ್ರಾಫಿಟ್ ಮಾಡೋ ಚಾನ್ಸಸ್ ಜಾಸ್ತಿ ಇದೆ ಅಂತ ಅವ್ರು ಹೇಳೋದು. So this is just a fair value, ಇದಕ್ಕಿಂತ ಕಡಿಮೆ ಇಟ್ಕೊಳ್ಳಿ. ಈಗ ನಾನು ಮಾರ್ಜಿನ್ ಆಫ್ ಸೇಫ್ಟಿ 50% ಇಟ್ಕೊಂಡ್ರೆ ಏನಾಗುತ್ತೆ? Let's see. So 695 rupees ಕೊಡಬೇಕಾಗತ್ತೆ ನೀನು ಏನು ಮಾರ್ಜಿನ್ ಆಫ್ ಸೇಫ್ಟಿ ಇಟ್ಕೊಂಡು ಪರ್ಚೇಸ್ ಮಾಡಿದ್ರೆ ಅಂತ. ಸೊ 50% ಡಿಸ್ಕೌಂಟ್ನಲ್ಲಿ ನೀನು ನಿನ್ನ ಫೇರ್ ವ್ಯಾಲ್ಯೂ ಎಷ್ಟಿದೆ, DCS ಪ್ರಕಾರ ವ್ಯಾಲ್ಯೂ ಎಷ್ಟಿದೆ, 1,400 ರೂಪಾಯಿ. ನೀನು ಅದನ್ನು 695 ರೂಪಾಯಿಗೆ ಬೈ ಮಾಡಿದ್ರೆ ನಿನಗೆ 50% ಮಾರ್ಜಿನ್ ಆಫ್ ಸೇಫ್ಟಿ ಇದೆ. ನೀನು ಜಾಸ್ತಿ ಬೆಲೆಯ ವಸ್ತುವನ್ನು ಕಡಿಮೆ ಬೆಲೆ ಕೊಟ್ಟು ತೊಗೊಂಡಿದ್ಯಾ, ನೀನು ಬಾರ್ಗೇನ್ ಮಾಡಿದ್ಯಾ ಮಾರ್ಕೆಟ್ನಲ್ಲಿ. This is called value investing ಅಂತ ಹೇಳ್ತಾರೆ. ಏನಾದರೂ ಎಡವಟ್ಟಾದರೂ ನೀನು ಇಲ್ಲಿ ವಿನ್ ಆಗಿಬಿಡ್ತೀಯಾ ಅಂತ. ಅರ್ಥ ಆಯ್ತಾ? This is the concept of DCF. ಒಂದು ಅಡ್ವಾಂಟೇಜ್ ಏನಪ್ಪ DCFದು ಅಂದರೆ, ಯಾವ ಯಾವ ಕಂಪನಿಗಳು ಆಪರೇಟಿಂಗ್ ಕ್ಯಾಶ್ನ ಜನ್ರೇಟ್ ಮಾಡ್ತಿಲ್ವೋ ಆ ಕಂಪ್ನಿಗಳನ್ನೆಲ್ಲ ಎಲಿಮಿನೇಟ್ ಮಾಡಿಬಿಡುತ್ತೆ. ಆದ ಕಾರಣ DCF very logical ಅನಿಸುತ್ತೆ. The thing is, ನಾವು DCFನ ಕ್ಯಾಲ್ಕುಲೇಟ್ ಮಾಡ್ತಾ DCF ಪ್ರೈಸ್ಗೆ ವೆಯ್ಟ್ ಮಾಡ್ತಾ ಕೂತ್ಕೊಂಡ್ರೆ ಸ್ಟಾಕ್ ಮಾರ್ಕೆಟ್ನಲ್ಲಿ ಕಷ್ಟ ಆಗುತ್ತೆ. Because ಒಂದು ಡೆಕೆಡ್ನಲ್ಲಿ 2 ಸಲ 3 ಸಲ 20-30% ಬೀಳ್ಬೋದು ಮಾರ್ಕೆಟು. ಆಗ ಅಲ್ಲಿವರೆಗೂ ನಾವು ಕಾಯ್ಕೊಂಡು ಕೂತಿರಬೇಕು. ಬಟ್ ನಾವು ಕಾಯ್ಕೊಂಡು ಕೂರ್ತಾ ಕೂರ್ತಾ ಇದ್ದಂಗೆ ಮಾರ್ಕೆಟು 30-40% ಮೇಲೆ ಹೋಗಿರುತ್ತೆ. So there is no point in waiting. ನೀವೇನು ಮಾಡಬೇಕು, ನಾ ಏನು ಮಾಡಬೇಕು ಪ್ಲ್ಯಾನ್ ಅಂತ ಲಾಸ್ಟ್ ಕ್ಲಾಸ್ನಲ್ಲಿ ಹೇಳ್ತೀನಿ. You should start SIP right away. ಈಗಲೇ ಸಿಪ್ ಸ್ಟಾರ್ಟ್ ಮಾಡಬೇಕು. When ever market falls, ಆವಾಗ ನಮ್ಮ ಸೇವಿಂಗ್ಸು ಅಲ್ಲಿ ಇಲ್ಲಿ ಎಕ್ಸ್ಟ್ರಾ ದುಡ್ಡಿರುತ್ತಲ್ಲ, ಆ ದುಡ್ಡಿನಿಂದ ಫಂಡಮೆಂಟಲಿ ಹೆವಿ ಸ್ಟ್ರಾಂಗ್ ಇರುವ ಕಂಪನಿಗಳನ್ನ ಈ ಫೇರ್ ವ್ಯಾಲ್ಯೂನಲ್ಲಿ ಪರ್ಚೇಸ್ ಮಾಡಬೇಕು. ಆವಾಗ ನಮ್ಮ ರಿಟರ್ನ್ಸು ಡಬಲ್ ಟ್ರಿಪಲ್ ಆಗುತ್ತೆ. ಒನ್ ಮೋರ್ ಥಿಂಗ್ ಅಂದರೆ, ಇದು perfect method, DCF is a perfect method ಅಂತ ಅಲ್ಲ. Because ನಾವು ಫ್ರೀ ಕ್ಯಾಶ್ ಫ್ಲೋನ ಹೇಗೆ ಕ್ಯಾಲ್ಕುಲೇಟ್ ಮಾಡಿದ್ವಿ? ಲಾಸ್ಟ್ 3 ಇಯರ್ಸ್ನ ಕ್ಯಾಶ್ ಫ್ಲೋ ತೊಗೊಂಡು ಆ್ಯಾವ್ರೇಜ್ ಮಾಡಿ ತೊಗೊಂಡ್ವಿ. ಬಟ್ ಈಗ ಯಾವುದೋ ಒಂದು ಕಂಪ್ನಿ, ಈಗ ಸೀಕ್ವೆಂಟ್ ಸೈಂಟಿಫಿಕ್ ಸ್ಟೋರಿ ನಮಗೆ ಗೊತ್ತು. ಏನು ಮಾಡ್ತಿದ್ದಾರೆ ಅವರು? ನಾರ್ತ್ ಅಮೇರಿಕಾದಲ್ಲಿ ಜಾಸ್ತಿ ಎಂಟ್ರಿ ತೊಗೊಳ್ಬೇಕು ಅಂತ. ಈಗ ಅವರು ಮಾರ್ಜಿನ್ಸ್ಗಳ ಮೇಲೆ ಕಾನ್ಸಂಟ್ರೇಟ್ ಮಾಡದೆ, ಸೇಲ್ಸ್ಗಳ ಮೇಲೆ ಕಾನ್ಸಂಟ್ರೇಟ್ ಮಾಡ್ದಲೆ ಅವರ ಕ್ವಾಲಿಟಿಯನ್ನು ಇಂಪ್ರೂವ್ ಮಾಡ್ಕೊಳ್ತಿದ್ದಾರೆ, ಅವರ ಪ್ಲ್ಯಾಂಟ್ಗಳನ್ನು ಇಂಪ್ರೂವ್ ಮಾಡ್ಕೊತಿದ್ದಾರೆ, ಕ್ಯಾಪಿಟಲ್ ವರ್ಕ್ ಇನ್ ಪ್ರೋಗ್ರೆಸ್ ಮಾಡ್ತಿದ್ದಾರೆ, ಕ್ಯಾಪೆಕ್ಸ್ ಮಾಡ್ತಿದ್ದಾರೆ. ಈ ತರಹದ ಸಿಚುವೇಶನ್ಗಳಲ್ಲಿ after 2 years, 3 years cash flow ಇನ್ನೂ ಡಬಲ್ ಟ್ರಿಪಲ್ ಆಗೋ ಚಾನ್ಸಸ್ ಇರುತ್ತೆ. ಇದು ನಮ್ಮ DCF ಮೆಥಡ್ಗೆ ಗೊತ್ತಿಲ್ವಲ್ಲ. ಆದ ಕಾರಣ we can not always buy at fair value. DCF ವ್ಯಾಲ್ಯೂನಲ್ಲೇ ನಾವು ಪರ್ಚೇಸ್ ಮಾಡೋದು ಕಷ್ಟ ಆಗುತ್ತೆ. Because ನಮಗೆ ಇಂಡಸ್ಟ್ರಿ ಸ್ಟ್ರಕ್ಚರ್ ಗೊತ್ತು, ಕಂಪನಿಯ ಸ್ಟ್ರಕ್ಚರ್ ಗೊತ್ತು, DCFಗೆ ಗೊತ್ತಿಲ್ಲ. ಅದಕ್ಕೇ ಹೇಳೋದು business first, valuation next. ಬಿಸ್ನೆಸ್ನ ನಾವು ಅರ್ಥ ಮಾಡ್ಕೊಂಬಿಟ್ರೆ ಆಮೇಲೆ ವ್ಯಾಲ್ಯೂಯೇಷನ್ ಸ್ವಲ್ಪ ಹೆಚ್ಚು ಕಮ್ಮಿ ಆದರೂ ಏನು ತೊಂದರೆ ಆಗಲ್ಲ. ಈಗ ನಾನು DCF ಮಾಡಿದ್ರೆ ಸೀಕ್ವೆಂಟ್ ಸೈಂಟಿಫಿಕ್ಕು ಕಾಸ್ಟ್ಲಿ ಅಂತಲೇ ಬರ್ತದೆ. ಸೀಕ್ವೆಂಟ್ ಸೈಂಟಿಫಿಕ್ ಅರೌಂಡ್ 140, 150 ರುಪೀಸಿಗೆ ಪರ್ಚೇಸ್ ಮಾಡಿ ಅಂತ ಬರುತ್ತೆ. ಈಗ ಇರೋದು ಏನದು ಕರೆಂಟ್ ಮಾರ್ಕೆಟ್ ಪ್ರೈಸ್ ಎಷ್ಟು? 270, 280ನಲ್ಲಿದೆ. But after 2 years this cash flow and profit, top line, bottom line ಎಲ್ಲನೂ ಡಬಲ್ ಆಗೋ ಚಾನ್ಸಸ್ ಇರುತ್ತೆ. ಡಬಲ್ ಆಗಿಲ್ಲ ಅಂದರೂ ಅಟ್ಲೀಸ್ಟ್ 50% ಇನ್ಕ್ರೀಸ್ ಆಗುತ್ತೆ. DCF do not know that. ಇದೇ ಕಾರಣಕ್ಕೆ ನಮಗೆ ಬಿಸ್ನೆಸ್ ಫಸ್ಟ್ ಅರ್ಥ ಆಗಬೇಕು. ವ್ಯಾಲ್ಯೂಯೇಷನ್ ಹೆಚ್ಚು ಕಮ್ಮಿ ಆದ್ರೂ ನಡೆಯುತ್ತೆ. Over the period of time ನೀವು 5 ವರ್ಷ, 10 ವರ್ಷ, 15 ವರ್ಷ ಹೋಲ್ಡ್ ಮಾಡಿದ್ರೆ ನೀವು ಯಾವ ಪ್ರೈಸಲ್ಲಿ ಬೈ ಮಾಡಿದ್ರೂ ತೊಂದರೆ ಇಲ್ಲ. ನಿಮ್ಮ ಬಿಸ್ನೆಸ್ ಪರ್ಫೆಕ್ಟ್ ಆಗಿರಬೇಕಷ್ಟೆ. ಹಿಂದೂಸ್ತಾನ್ ಯೂನಿಲಿವರ್ 10 ವರ್ಷದ ಮುಂಚೆ 1,000 ಕೋಟಿ, 2,000 ಕೋಟಿ ಕ್ಯಾಶ್ ಫ್ಲೋ ಮಾಡ್ತಿತ್ತು. ಇವತ್ತು 10,000 ಕೋಟಿ ಕ್ಯಾಶ್ ಫ್ಲೋ ಮಾಡ್ತಿದೆ. 10 ವರ್ಷದ ಹಿಂದೆ ಇವರ ಬಿಸ್ನೆಸ್ನ ಅನಲೈಸ್ ಮಾಡಿದರೆ ಹಿಂದೂಸ್ತಾನ್ ಯೂನಿಲಿವರ್ದು ಆಬ್ವಿಯಸ್ಲಿ ನಮಗೆ ಗೊತ್ತಾಗ್ತಿತ್ತು HUL is going to grow very big ಅಂತ. So that's why keep this in mind, valuation ಯಾವಾಗಲೂ last, business understanding first. All right, ಇಲ್ಲಿಗೆ ನಮ್ಮ ರೇಷುಗಳೆಲ್ಲ ಮುಗಿದ್ವು. ನೆಕ್ಸ್ಟು ನಾವು ಆ್ಯನ್ಯುವಲ್ ರಿಪೋರ್ಟ್ ಬಗ್ಗೆ, ಕಾನ್ ಕಾಲ್ ಬಗ್ಗೆ ತಿಳ್ಕೊಂಡು ಆ್ಯಂಡ್ ಒಂದು ಬ್ರೀಫಾಗಿ IPO, ಒಂದು ಯಾವುದಾದ್ರೂ ಒಂದು ಕಂಪನಿ IPO ಬಂದರೆ ಅದನ್ನು ನಾವು ಪರ್ಚೇಸ್ ಮಾಡಬೇಕಾ ಬೇಡವಾ ಅಂತ ಹೇಗೆ ತಿಳ್ಕೊಳ್ಳೋದು ಅದನ್ನು ಒಂದು ಸಲ ನೋಡಿಬಿಟ್ಟು ಫೈನಲಿ ನಾವೇನು ಮಾಡೋಣ, ಇದುವರೆಗೂ ನಾವು ಬಹಳಷ್ಟು ವಿಷಯಗಳನ್ನು ಕಲ್ತಿದ್ದೀವಿ. ಆ ವಿಷಯಗಳಲ್ಲಿ ಅತಿ ಇಂಪಾರ್ಟೆಂಟ್ ಪಾಯಿಂಟ್ಗಳು ಯಾವುದು, ಇದೆಲ್ಲವನ್ನು ಸಮ್ಮರೈಸ್ ಮಾಡೋದು ಹೇಗೆ, ಯಾವುದಾದ್ರೂ ಒಂದು ಕಂಪನಿ ನಮಗೆ ಕೊಟ್ಟಾಗ ಅದಕ್ಕೆ ಈ ಇಷ್ಟು ವಿಷಯಗಳನ್ನು ಅಪ್ಲೈ ಮಾಡೋದು ಹೇಗೆ ಅಂತ ಒಂದು ಚೆಕ್ ಲಿಸ್ಟನ್ನು ಪ್ರಿಪೇರ್ ಮಾಡಿಕೊಂಡು ಆ ಪಾಯಿಂಟ್ಗಳನ್ನು ನಮ್ಮ ಕಂಪನಿ ಫಾಲೋ ಮಾಡ್ತಿದೆಯಾ ಇಲ್ವಾ ಅಂತ ನೋಡಿಕೊಂಡು ಮುಂದುವರಿಯೋದು ಹೇಗೆ ಅಂತ ಒಂದು ವಿಡಿಯೋ ಮಾಡಿಬಿಟ್ಟು ಫಂಡಮೆಂಟಲ್ ಅನಾಲಿಸಿಸ್ ಕೋರ್ಸನ್ನು ಕಂಪ್ಲೀಟ್ ಮಾಡೋಣ. ಲೆವೆಲ್ 1 ಕೋರ್ಸ್ ಅಲ್ಲಿಗೆ ಮುಗಿಯುತ್ತೆ. ಸೊ ಪ್ರಾಬ್ಲಿ ಇನ್ನೊಂದು 2-3 ಟಾಪಿಕ್ಗಳಿದ್ದಾವೆ ಅಷ್ಟೇ. ನೆಕ್ಸ್ಟ್ ವಿಡಿಯೋದಲ್ಲಿ ಹೊಸ ಟಾಪಿಕ್ನೊಂದಿಗೆ ಮತ್ತೊಂದು ಹೊಸ ವಿಷಯವನ್ನು ಕಲಿಯೋಣ. Thank you for watching. Take care.